ಅಮ್ಮಾರಿ ಹೂನವ್ವ, ನಾ ಆರಾಮದೇನಿ ನೋಡು. ನೀ ಆರಾಮದಿಯಾ? ನಿನ್ ಗಂಡ ಆರಾಮದನ? ಯಮ್ಮ, ನೀ ಬಂದಿದ್ ನನಗಂತೂ ಭಾಳ ಖುಷಿ ಆತ್ ನೋಡ್ಬೆ. ಎಲ್ಲಿ ಕಾಲು ನೋವು ಕೈ ನೋವು ಅಂತ ನೀ ಬರಂಗಿಲ್ಲ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಯವ್ವ, ನೋವು ಅಂತೂ ಇದ್ದೇ ಇರ್ತಾವ, ಆದ್ರೂ ಕೂಡ ಎಲ್ಲಿ ತಲೆ ಕೆಡಿಸ್ಕೋದು? ಮತ್ತೆ ಇಂಥ ಕಾರ್ಯನೇರದಾಗ ಬರುದವ. ಇನ್ನೇನೈತೆ ಬಾ ಜೀವನದಾಗ? ಹಾ, ನಿನ್ನೊಂದು ಮಗನ್ ನೋಡಿದ್ನ್ಯಾ, ಇನ್ನು ರಾಣಿದೊಂದು ಲಗ್ನ ಮಾಡಿ ಶಿವನ್ ಪಾದ ಸೇರ್ಬಿಡ್ ನೋಡವ. ಏ ಹೋಗಬೆ, ಹಂಗ್ಯಾಕ್ ಮಾತಾಡ್ತೀನಿ ನೀನು?
ಲಕ್ಷ್ಮಿ, ಏ ಲಕ್ಷ್ಮಿ.
ಓರಿ.
ಅಲ್ಲ ಲಕ್ಷ್ಮಿ, ಇನ್ನೂ ಹಂಗ ನಿಂತಿರಲ್ಲ, ಯಾವಾಗ ಮಾಡೋದು? ಬಡ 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 ರೆಡಿ ಆಗ್ರಿ. ಇಲ್ಲಿ ಅರ್ಶಿನ ಹಚ್ಚಿ ಅವ್ರಿಬ್ರಿಗೂ ಜಾಕ ಮಾಡಿಸಿ ಮತ್ತವ್ರು ರೆಡಿ ಆಗ್ಬೇಕಲ್ಲ. ದೇವ್ರಕ್ಕಿ ಕಾಳ 9:35ಕ್ಕೆ ಅದಾವಂತ ಹೇಳಿದ್ನಲ್ಲ, ಏನದಿರ ಏನ ನೀವು? ಎಲ್ಲಾರು ಜಳಕ ಮಾಡಿ ಎಲ್ಲಾರು ಮಾಡಿ ತಯಾರಾಗೋತ್ತಿಗೆ ಅಲ್ಲಿಗೆ ಬರ್ತೈತಿ. ದೌಡ್ ದೌಡ್ ಮಾಡ್ರಿ, ಅವಸರ ಮಾಡ್ರಿ ಅಟ್ಟ. ನಾ ಹೊರಗೆವ ನೋಡ್ಲಿ, ನಿಮ್ದೆವ ನೋಡ್ಲಿ.
ರೀ ಆತ್ರಿ, ಎಲ್ಲ ರೆಡಿ ಆಗ್ಯಾರ ಹುಡುಗರು. ಅರ್ಶನಕ್ಕೆ ರೆಡಿ ಆಕತ್ತಾವ. ರೆಡಿ ಆಗಾನ ಅರ್ಶನ ಹಚ್ಚಿ ಜಾಕ ಜಾಕ ಮಾಡಿಸೇ ಬಿಡುದಲ್ಲ.
ಹ್ಮ್ ಹ್ಮ್ ದೌಡ್ ಮಾಡ್ರಿ.
ಸುಧಾ, ಏನ್ ಬೇ? ಅವ್ರಿಬ್ರು ರೆಡಿ ಆದ್ರ ನಾ ಪಟ ಪಟ ಕರ್ಕೊಂಬಂದ ಅರ್ಶನ ಹಚ್ಚವ. ಅರ್ಶನ ಹಚ್ಚಿ ಮುಗಿಸಿದೆ ಅಂದ್ರ ಅವು ಮಾತು ಒಳಗಿನಕ್ಕಿ ಕಾಳಿಗೆ ರೆಡಿ ಆಗ್ಬೇಕಲ್ಲ. ನಿಮ್ಮ ಈಗರ ಹೇಳುವುದ ಈ ಕಡೆ ಬಾಕೆಟ್ ಅವಸರ ಮಾಡ್ತಾರ, ಮತ್ತೆ ಚಂದ ರೆಡಿ ಆಗ್ಲಿಕ್ಕಂದ್ರ ಹೆಂಗ್ ಮಾಡೋದು? ಅದಕ್ಕೆ ಬಡ ಬಡ ಮಾಡಿದ್ವಿ ಅಂದ್ರೆ ನಿಮಗೂ ರೆಡಿ ಆಕ ಅನುಕೂಲ ಆಕತಿ. ಹ್ಞೂ ಬೇ, ಆತ. ನಿಂಗವ್ವ, ಏ ನಿಂಗವ್ವ, ನಮ್ಮವ್ವ ಅಂತೂ ಬರೀ ಖರೀದ ಮಾಡ್ತಾಳ ನೋಡು. ಇತ್ತಾಗೇನು ಬ್ಯಾರೆ ಕೆಲಸ ನೋಡುದ, ನಿಕ್ಕಿ ಮುಂದೆ ಕುಂದ್ರದು. ಏನವ? ಅಲ್ಲವಾ, ಈಗರ ಸುಧಾರಪ್ಪ ಬಂದ ಸುಧಾರ ಅವನ ಮೇಲೆ ಒದಾಡಕತ್ತಿದ್ದ, ದೌಡ್ ದೌಡ್ ಮಾಡ್ರಿ, ಮುಂದಿನ ಕಾರ್ಯಕ್ಕೆ ತಡ ಆಕತ್ತಂತ ಹೇಳಿ. ಈ ಹುಡುಗರು ಇನ್ನ ಏನ್ ಮಾಡ್ತಾವ? ಗಡಗಡ ತಂದು ಕರ್ಕೊಂಬಂದ 5 ಮಂದಿ ಅರ್ಶಿನ ಹಚ್ಚಿ ಮುಗಿಸ್ರಿ. ಏಟೊತ್ತು ಮಾಡ್ತೀರಿ, ಏನ್ ಸುದ್ದಿ? ತಿರುಗಿ ಮಂದಿ ಬರಕ್ ಶುರು ಮಾಡಿದ್ರು, ಮತ್ತ ಅವ್ ತಯಾರಾಗೋದು ಬೇಡ. ಅವ್ರ ದೌಡ್ ಮುಗಿದಿಲ್ಲ ಬಿಡುದಿಲ್ಲ, ಮತ್ತೆ ಕಟ್ ಬೈಸ್ಕೊತ್ ಕುಂದಿರ್ತೀರಿ ನೋಡು. ರಾಣಿ, ಬಡ ಬಡ ಬಾಯ್ವಾ. ಸುಧಾ, ಅರ್ಶಿನ ಹಚ್ಚಿದೆ, ಬಡ ಬಡ ಆರತಿ ಮಾಡು. ಮಾಡ್ಕೇಶಿಂದ ಅವ್ರಿಗೆ 5 ಜರ್ಗಿ ನೀರು ಹಾಕ್ಬಿಡು. ಒಳಗೆ ಹೋಗಿ ಜಳಕ ಮಾಡಿ ಬಂದ್ಬಿಡ್ತಾರ. ಹ್ಞೂ ರೀ ಅತ್ತಿ.
ಸುಧಾ, ಆರತಿ ಮಾಡಿ ಹಂಗ ಇಡಂಗಿಲ್ಲ ನೋಡುವ, ಮತ್ತೀಗ ಹೇಳೇನ್ ನಾನು.
ನಮ್ದೇನು ಹಳೇದ ಚಿಕ್ಕವ, ಏನು ಹೆಸರು ಹೇಳ್ಕೊತ್ ಕುಂದ್ರದು? ಈಗ ರಾಣಿನ್ ಕೇಳ್ಬೇಕ ಏನ್ ಹೇಳ್ತಾಳ ಅಂತೇಳಿ. ಯವ್ವ, ನಿಮ್ಮ ಅಣ್ಣ ಇನ್ನ ತಾಳಿನ ಕಟ್ಟಿಲ್ಲ, ತಾಳಿ ಕಟ್ಲಿ, ಆಮೇಲೆ ಅಕ್ಕಿ ಹೇಳ್ತಾ. ಅರಿಶಿನ ಹಚ್ಚದ ಆತಂದ್ರ 5 ಮಂದಿ ಆರತಿ ಮಾಡಿ ಸರ್ಕೊಂಡ್ಬಿಡ್ರಿ. ಹ್ಞೂ ತಡಿ ಬೇ, ಮಾಡಾಕತ್ತಾರ, ಎಷ್ಟ್ ಅವಸರ ಮಾಡ್ತಿ ಬೇ ನೀನು? ಸುಮ್ಮರ ಕುಂಡ್ರಡ. ಅರ್ಗಿನ್ ಕೊಡ ಶರ್ಗಿನ್ ಶಿಂಬಿ, ಶೀಲವಂತರ ಮಗಳು ಸೀತಾದೇವಿ, ದಾರಿ ಬಿಡಂದ್ರ ಮಾರಿ ನೋಡ್ತಾರ. ಅಲ್ಲ ಸುಧಾ, ಒಡಪ ಏನೋ ಹೇಳಿದಿ, ನನ್ನ ಮಗನ ಹೆಸರು ಹೇಳಿಲ್ಲಲ್ಲ? ಇಲ್ರಿ ಅತ್ತಿ, ಹಂಗೆಲ್ಲ ಹೆಸರು ಹೇಳ್ಬಾರ್ದ್ರಿ.
ಹೊಳೆ ಮೇಲೆ ಗಂಡನ ಹೆಸರು ಹೇಳಿದ್ರೆ ಗಂಡನ ಆಯುಷ್ಯನ ಕಮ್ಮಿ ಆಕತ್ತಂತಾರ್ರಿ. ನಾ ಅದಕ್ಕೆ ಒಟ್ಟ ಹೇಳುದಿಲ್ಲ ನೋಡ್ರಿ. ನೀವೆಲ್ಲಾರು ಮಾಡ್ಬರ್ರಿ. ಸುಧಾ, ಇವ್ರು ಕರ್ಕೊಂಡೋಗಿ ನೀರು ಹಾಕಿ ನೀನು ಬಡ ಬಡ ರೆಡಿ ಆಗ. ನಿನ್ನ ಮಗನ ರೆಡಿ ಮಾಡಿ ಕುಂದರ್ಸಿ ನಾನು ಅಲ್ಲಿ ಸಾವಿತ್ರಿಗೆ ಕೊಟ್ಟೇನಿ. ನೀವು ರೆಡಿ ಆಗೋದಕ್ಕೆ ತೇರ್ ಎಳಿತೈತೆ. ಇಲ್ಲಿ ಬೇ, ಪಾರ್ಲರ್ಗೆ ಬಂದಾಳ, ನನ್ನನ್ನು ಮತ್ತು ಸುಧಾನು ರೆಡಿ ಮಾಡ್ತಾಳ. ನೀವು ಬಡ ಬಡ ಸೀರೆ ಉಟ್ಕೊಂಡ ನಿಂದಿರ್ಬೇಕು ನೋಡು. ಹ್ಞೂ ಹ್ಞೂ ಆತಳ ನಡಿ.
ಅಲ್ ಬೇ, ಬ್ಯಾರೆ ಸೀರೆ ತಂದಿಯನ? ಇಲ್ಲ ಇಲ್ಲ.
ಯವ್ವ, ನಮಗೆ ಅದಕ್ಕೆ ಬಾರ ಯವ್ವ, ಇಂದ ನಾಳೆ ಬಿದ್ದೋಗು ಮೂಳ. ಎಲ್ಲಿ ತಾಸ್ಕೊಂದೊಂದು ಸೀರೆ ಉಟ್ಕೊಂಡು ನಿಂದ್ರ ಕೊಲೆವ.
ಹಂಗಂದ್ರೆ ಹೆಂಗ ಬೇ, ಮೊಮ್ಮಕ್ಕಳ ಲಗ್ನ ಮಾಡಕತ್ತೀವ, ಹೊಸ ಸೀರೆ ಉಟ್ಕೋಬೇಕು.
ಯವ್ವ, ಬ್ಯಾಡಂದ್ರು ನಿಂಗವ್ವ ತಂದಾಳ. ನಾನ ಈಗ ಅಕ್ಕಿ ಕಾಯಿ ಬೀಳ್ತಾವಲ್ಲ, ಅದ್ರ ಮುಂದೆ ಉಟ್ಕೊಂಡ್ರಾತು. ಎಲ್ಲಾಗೊಂದು ಈಗೊಂದು ಎಲ್ಲಿ ಕಳ್ಕೊತ ಕುಂದ್ರದು, ಅಲ್ಲಿ ಇಲ್ಲಿ ಕುಂದ್ರಕ್ ನಾನು ನಿಂದ್ರಕ್ ಬಳತನ ಆಗುದಿಲ್ಲ ನೋಡು. ಅದಕ್ಕೆ ಬ್ಯಾಡ ನೀ ಆಕೆಲ್ಲ ಒಂದ್ ಮುಂಜಾನೆಯಿಂದ ಉಪ್ಪದ್ರ ಚಾ ಉಟ್ಕೋ ಉಟ್ಕೋತ ನಾನ ಈ ಕಡೆ ಉಟ್ಕೋತೀನಿ ಬಿಡವ್ವ, ನೀ ಸುಮ್ಮ ಆದ್ ನೋಡ್ ತಂಗಿ.
ಹಿಂಗ ಸಾವಕಾಶ ನಡಿ ಬೇ ಒಳಗೆ, ನಾ ಎಲ್ಲ ಕರ್ಕೊಂಡು ಹೋಕ್ಕೇನಿ.
ಯವ್ವ, ಎತ್ತಾಗ ಏನ ನೋಡ ಯವ್ವ, ಇದನ್ನ ಅಷ್ಟು ಅಡ್ಡಾಡ್ಕೊತ ಹೋಗೋದಿಗೆ ರಗಡ್ ಆಕತ್ ನೋಡು. ಈಗ ಸೀದಾ ರೂಮಿಗೆ ಕರ್ಕೊಂಡು ಹೋಗು. ಸೀರೆ ಕಳ್ದ ಸೀರೆ ಉಟ್ಕೊಂಡ ಆ ಒಳ್ಳೆ ಒಣ್ಣೆ ಅಕ್ಕಿ ಕಾಯಿ ಬೀಳ್ತಾವಲ್ಲ, ಅಲ್ಲಿ ಕರ್ಕೊಂಡು ನನ್ನ ಕುಂದ್ರಿಸ್ಬಿಡ. ಅದು ಮುಗಿತಕ್ಕ ನಾ ಅಲ್ಲೇ ಕೂತು ಬಿಡ್ತೇನೆ, ಅಡ್ಡಾಡಂಗಿಲ್ಲವ್ವ, ಸಾಕಾಗೈತೆ.
ಹ್ಞೂ ಬೇ, ಒಳಗೆ ಕರ್ಕೊಂಡು ಕುಂಡ್ರಸ್ತೀನಿ. ಫಸ್ಟ್ ನಾಷ್ಟ ಮಾಡಿಬಿಡು. ನಾಷ್ಟ ಮಾಡಿ ಒಂದು ಕಡೆ ಕೂತು ಬಿಡ್ನಿ ಊಟ ಟೈಮಿಗೆ ತಕ. ನಾನು ಮತ್ತೆ ನಿಂಗ ಕರ್ದ್ಲಂದ್ರೆ ಆ ಕಡೆ ಹೋಗಕ್ಕೆ. ಅದಕ್ಕೆ ಅಮ್ಮನಲ್ಲಿ ಕುಂಡ್ರಿಸಿ ಬಾ ಅಂದ್ಲು, ಅದಕ್ಕೆ ಬಂದು ನಿನ್ನ ಜೊತೆಗೆ. ಮತ್ತು ನಾವು ಸೀರೆ ಕಳ್ಸಿ ಸೀರೆ ಉಟ್ಕೋಬೇಕಲ್ಲ.
ಹ್ಞೂ ಹಾತಾಳ ನಡಿವ, ನನಗೂ ಹೊಟ್ಟೆ ಹಸ್ತಾವು. ನಾಷ್ಟಾ ಕಡೆ ನಡಿ.
ಮೆಲಕ ನಡಿ ಬೇ.
ತಂಗಿ ರೇಣವ, ಮದ್ವಿ ಹಂಗ್ರಾರು ಎಷ್ಟು ಚಂದ ಅಕ್ಷರ ಇವರು. ಹೋಗ್ ರಾಣಿ ನಸೀಬಣ್ಣ ತೆರೆದು ಹೋತ್ಬಿಡು ಪಾಪ. ಅದಂತೂ ತವ್ರ ಮನ್ಯಾಗ ಏನು ಕಾಣ್ಲೇ ಇಲ್ಲ, ಗಂಡನ ಮನ್ಯಾಗರ ಚಂದಾಗಿರ್ಲಿವ, ಅಷ್ಟ ಸಾಕು ನೋಡ್. ದೇವ್ರ ಹತ್ತು ರಾಶಿ ಹಾಕಿ ಆಕಿಗೆಲ್ಲ ಒಳ್ಳೇದ್ ಮಾಡ್ಬಿಡ್ಲಿ ಅನ್ನೋದೊಂದ.
ಹ್ಞೂ ಬೇ, ಎಲ್ಲ ಚಲೋ ಆಕತ್ತ ಬಾ, ನೀ ಏನು ತಲೆ ಕೆಡಿಸ್ಕೋಕ್ ಹೋಗ್ಬೇಡ.
ಅದು ನೋಡ್ರಿ, ನಿಮ್ಮ ನಿಮ್ಮ ಕಡೆ ಯಾರ್ಯಾರು ನಾಷ್ಟ ಮಾಡಿಲ್ಲ ಅವ್ರಿಗೆ ನಾಷ್ಟ ಕಳಿಸ್ಬಿಡ್ರಿ, ಹೊತ್ತಕತೆ ಅದಕ್ಕೆ.
ಹ್ಞೂ ರೀ, ಕಳಿಸ್ತೀನಿ.
ಅಮ್ಮಾರ್ಗೆಟ್ಟ ನಾಷ್ಟ ಮಾಡಿಸ್ಬಿಡ್ರಿ, ಇಲ್ಲಿ ಕಂದ್ರಲ್ಲಿ ಕುರ್ಚಿ ಮ್ಯಾಗ ಕುಂಡ್ರಸ್ರಿ, ನಾ ಯಾರ ಕೈಗಾರ ಅಲ್ಲಿಗೆ ಕೊಟ್ಟು ಕಳಿಸ್ತೇನೆ.
ಇಲ್ಲಪ್ಪ, ಅಲ್ಲೇ ತಿಂದ ಕುರ್ಚಿ ಮೇಲೆ ಕೂತ್ ಬಿಡ್ತಾನೆ.
ಏ ಅಪ್ಪ್ಯ, ಅಲ್ಲಿ ಗೌಡ್ರು ಬರತ್ತಾರ ನೋಡು, ಮಾತಾಡ್ಸೋಗು. ಗೌಡ್ರ ಬರ್ರಿ ಬರ್ರಿ, ನಾಷ್ಟ ಮಾಡಿದ್ರಲ್ರಿ?
ಈಗ ನಮ್ನೇನು ಕಾಳಜಿ ಮಾಡ್ಬೇಡು ಮಾರಯ್ಯ, ಬೀಗರ್ನ ಕಾಳಜಿ ಮಾಡು. ಹಂಗಲ್ರಿ ಗೌಡ್ರ, ತಂದಿಲ್ಲಾರ್ದ ಮಕ್ಳು ಅಂತ ಹೇಳಿ ನಮ್ಮ ಲಗ್ನನೂ ನೀವ ಮಾಡಿದ್ರಿ. ಈಗ ರಾಣಿ ಲಗ್ನನೂ ಮನ್ಯಾನವ್ರ ಗಚ್ಚೆ 4 ದಿವ್ಸ ಆತ್ರಿ. ನಮ್ಮ ಮನ್ಯಾಗ ಇದ್ದು ಎಲ್ಲಾನು ತಂದಿಗಚ್ಚೆ ನೋಡ್ಕೊಳಕತ್ತೀರಿ. ನೀವನ್ ಕಾಳಜಿ ಮಾಡ್ಲಾರ್ದ ಇನ್ಯಾರು ಮಾಡ್ಬೇಕ್ರಿ? ಹಂಗಲ್ಲೋಪ, ನಿಮ್ಮಪ್ಪನು ನಾನು ಕಾಸ ಕಾಸ ದೋಸ್ತ್ರಲ್ಲನ, ಇಷ್ಟು ಮಾಡ್ಲಿಕ್ಕಂದ್ರ ಹೆಂಗ? ಅವಿದ್ರು ಮಾಡ್ತಿದ್ವಪ್ಪ, ಈಗ ಅವ ಇಲ್ಲಂದ್ರ ಇನ್ನೂ ನಮ್ಮ ಜವಾಬ್ದಾರಿ ಜಾಸ್ತಿ ಆತಪ್ಪ.
ಮತ್ತೇನ್ರ ಬೇಕನ್ರಿ ಸಂಬೋಡ್ರ? ನೋಡ್ರಿ ನೋಡ್ಕೋರಿ ಈಗ.
ಏ ಇಲ್ರಿ ಅಕ್ಕರ, ಆ ಹುಡುಗ ಎಲ್ಲ ತಂದು ಕೊಟ್ಟಾನ್ರಿ.
ಏ ಯಪ್ಪ ಮೊಮ್ಮಗನ ಬಾಯ್ ಬಾಯ್. ಅಪ್ಪ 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 ಓನಪ್ಪ ಬಂಗಾರ, ನಿಮ್ಮಪ್ಪ ಗದ್ದಲ್ದಾಗದನ್ ಬಾರಪ್ಪ, ಆಮೇಲೆ ಎತ್ಕೋತಾನ ಬಾಯ್ಲಿ.
ನೋಡಪ್ಪ, ಇಲ್ಲಿ ಎಲ್ಲ ನೀನು ನೋಡ್ಕೋ, ನಾನು ಊಟದ ಕಡೆ ನೋಡ್ತೀನಿ. ಹ್ಞೂ.
ಏನ್ಲೇ ಗುಂಡ?
ಯೋ, ಅಲ್ಲಿ ಯಾರೋ ಒದ್ರಾಕ್ತಾರ ನೋಡಿಯಪ್ಪ, ಇಕ್ಕಟ್ಟಿ ಇವ್ನು ನೋಡಕತ್ತೆ.
ಈ ಟೈಮ್ ಹಾಕತ್ರಿ, ಹುಡ್ಗ ಹುಡ್ಗಿನ ಕರ್ಸಿದ್ರೆ ಪೂಜೆ ಅದೆಲ್ಲ ಮಾಡಿಸ್ಬಿಡ್ತೇನೆ.
ಹಾಂ ರೀನಮ್ಮ, ಹೂ ಕರ್ಕೊಂಬ್ರ ಹೂ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಂ. ಹಾಂ, ಗಂಡಿನ ಕಡೆದವ್ರು ಹೆಣ್ಣಿನ ಕಡೆದವ್ರು ಎಲ್ಲಾರು ಅದಿರಿ? ಟೈಮ್ ಆಗೈತೆ ನೋಡ್ರಿ.
ಹ್ಮ್ ಹ್ಮ್ ಎಲ್ಲರೂ ಅದಿವಾಡ್ರಿ.
ಮಾಂಗಲ್ಯಂ ತಂತು ನಾನೇನ ತಮ ಜೀವನ ಹೇತುನಾ ತಂದೆ ವಷ್ಣಾವಿಸುಬಗೆ ಓಂ ಜೀವಸ್ವರದಾನ್ಸರಂ. ಗಟ್ಟಿ ಮೇಳ, ಗಟ್ಟಿ ಮೇಳ.
ಸಾವಿತ್ರಕ್ಕ ನೋಡ, ನಿಂಗಕ್ಕನ್ ಬೀಗ್ತಿ ಏನ್ ಜೋರ್ದಾಳ, ಮಣಗಂಡ್ ಸೀರೆ ಊಟ ಬಿಡು. ಅಯ್ಯ, ನಿಂಗವರು ಏನು ನೋಡಿಲಿ ಹೆಂಗ್ ರೆಡಿಯಾಗಿ ನಿಂತಾಳ. ಹ್ಮ್, ಹೌದ್ ಬಿಡಕ್ಕ, ಏನ್ ಒಬ್ರಕಿತ್ತೊಬ್ರು ಮಿಂಚಾಕತ್ತಾರ. ಸುಧಾ ನೋಡಿಯಾ, ಯಾವ ಮನೆ ರೆಡಿಯಾಗ. ಇದು ಸಾವಿತ್ರಕ್ಕ, ಸುಧಾ ಮತ್ತು ಸುಧಾರವ್ವ ಹುಟ್ಟಿದ್ದು ಒಂದೇ ಥರ ಐತ್ ನೋಡ ಸೀರೆ.